ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಮ್ಮ ಸವಾರಿ ಎಲ್ಲಿಗೆ ಹೋಗ್ತಾ ಇದೆ ಅಂದ್ರೆ ನಮ್ಮ ಹೊಲಕ್ಕೆ ಸ್ನೇಹಿತರೆ. ಹೊಲಕ್ಕೆ ಸವಿತಾ ಪ್ರತಿದಿನ ಹೋಗ್ತಿದ್ದಲ್ಲ ಹೊಲಕ್ಕೆ ಅಂತ ನೀವು ಅನ್ಕೊಳ್ಬೋದು. ಖಂಡಿತವಾಗ್ಲೂ ಸ್ನೇಹಿತರೆ, ಪ್ರತಿದಿನ ಬೆಳಗ್ಗೆ ಸಂಜೆ ಹೋಗ್ ಬರ್ತಾ ಇದೆ. ಬೆಳಗ್ಗೆ ಅಂತ ಕಂಪಲ್ಸರಿ. ಆದ್ರೂ ಇವತ್ತು ನೋಡಿ ಇನ್ನ ಎಷ್ಟು ಟೈಮ್ ಆಗಿದೆ ಅಂತಂದ್ರೆ ಒಂದು 3:30ರಿಂದ 4 ಗಂಟೆ ಟೈಮ್ ಆ ಸಮಯ ಸ್ನೇಹಿತರೆ. ಬಿಸಿಲು ಬೇಸಿಗೆ ಅಲ್ಲ, ತುಂಬಾನೇ ಬಿಸಿಲು ಇರ್ತಾ ಇತ್ತು ನೋಡಿ. ಸೂರ್ಯ ಯಾವ ರೀತಿಯಾಗಿ ಕಾಣಿಸ್ತಾ ಇದಾರೆ, ಹಾಗೇನೆ ನಮ್ಮೂರ್ ಗುಡ್ಡ ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆ ಅಂತ ಹೇಳಿ ಅವ್ರವ್ರೂರ್ ಎಲ್ರಿಗೂ ಅವ್ರಿಗೆ ತುಂಬಾ ಇಷ್ಟ ಸ್ನೇಹಿತರೆ. ನಮ್ಮೂರುನು ನನಗೆ ತುಂಬಾನೇ ಇಷ್ಟ ಅಂತಾನೆ ಹೇಳ್ಬೋದು. ಹಾಗೇನೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ಏನಕ್ಕೆ ಹೊಲಕ್ಕೆ ಹೋಗ್ತಾ ಇದೀವಿ ಈ ಟೈಮಲ್ಲಿ ಅಂದ್ರೆ ಮಾವಿನಕಾಯಿ ಹಣ್ಣು ಮಾಡೋದಕ್ಕೆ ತಗೊಂಡ್ ಬರೋದಕ್ಕೆ ಹೋಗ್ತಾ ಇದೀವಿ ಸ್ನೇಹಿತರೆ. ನೋಡಿ ಇಲ್ಲಿ ನಮ್ ಚಿಕ್ಕಮ್ಮ ಹೋಗ್ತಾ ಇದಾರೆ, ನನ್ ಚಿಕ್ಕ ಮಗ ಹೋಗ್ತಾ ಇದ್ದಾನೆ, ಹಾಗೆ ನನ್ ಮಗ, ನಾನು, ಈಗೇನೆ ಒಬ್ರಿಂದ ಒಬ್ರು ಹೋಗ್ತಾ ಇದೀವಿ. ತಂಗಿ ಮಗ ಒಬ್ಬ ಬರ್ಲಿಲ್ಲ, ಅವನು ಏನೋ ಕೆಲ್ಸ ಇದೆ ಅಂತ ಹೇಳಿ ಅಣ್ಣನ್ ಜೊತೆ ಹೋಗಿದ್ದ, ಹಾಗಾಗಿ ಅವನು ಬಂದಿರ್ಲಿಲ್ಲ. ಮತ್ತ ಇನ್ ತಮ್ಮನ್ ಮಕ್ಳೆಲ್ಲ ಅವ್ರುನು ಬಂದಿರ್ಲಿಲ್ಲ. ಇಲ್ಲಾಂದ್ರೆ ಅಷ್ಟು ಜನ ಎಲ್ಲ ಸೇರ್ಕೊಳ್ತಿದ್ರು. ಫಸ್ಟ್ ಇಲ್ಲಿ ಬಂದು ನಮ್ಮ ಭಾಗದ ಸ್ನೇಹಿತರೆ ಇದು ಬಂದ್ಬಿಟ್ಟು ಅದ್ರಲ್ಲಿ ಫಸ್ಟ್ ಹಣ್ಣು ಇದು ಬರೋವಂಥದ್ದು ತುಂಬಾನೇ ಚೆನ್ನಾಗಿರುತ್ತೆ. ಈ ಮರದಲ್ಲಂತೂ ಬಿಡೋದೇ ಇಲ್ಲ ಸ್ನೇಹಿತರೆ, ಹಕ್ಕಿ ಪಕ್ಷಿಗಳು ಬಿಡಲ್ಲ, ಹಾಗೇನೆ ಜನರುನು ಬಿಡಲ್ಲ ಸ್ನೇಹಿತರೆ. ಏನಕ್ಕಂದ್ರೆ ಇದ್ರಲ್ಲಿರುವಂತ ಹಣ್ಣು ಸಖತ್ ರುಚಿಯಾಗಿ ಸ್ವೀಟ್ ಆಗಿರುತ್ತೆ. ಅದ್ರ ಜೊತೆಗೆ ಬಂದ್ಬಿಟ್ಟು ಕಂಡ ಜಾಸ್ತಿ, ವಾಟೆ ಬಂದ್ಬಿಟ್ಟು ಕಡಿಮೆ, ಸ್ವಲ್ಪ ಚಿಕ್ಕದಿರುತ್ತೆ. ಹಾಗಾಗಿ ಎಲ್ರಿಗೂ ಇಷ್ಟ ಆಗ್ಬಿಟ್ಟು ಕದ್ದು ಕಳ್ತನದಿಂದ ಕಿತ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ನಾವು ಸ್ವಲ್ಪ ಹಣ್ಣಿಗೆ ಬಂದಿದೆ ಚೆನ್ನಾಗಿದೆ ಅಂತ ಹೇಳಿ ತಗೊಂಡೋಗಿಡೋಣ. ಮತ್ತೆ ಅಮ್ಮಗ್ ಬೇರೆ ಬರೋದಿಕ್ಕಾಗಲ್ಲ, ಅವ್ರು ಹೊಲ್ದ ಹತ್ರನೇ ಬರ್ತಾ ಇಲ್ಲ ಸ್ನೇಹಿತರೆ. ಇವಾಗಂತೂ ಜಾಸ್ತಿ ದೂರ ನಡೆದ್ ಬಿಟ್ರೆ ಕಾಲೆಲ್ಲ ತುಂಬಾ ಪೇನ್ ಆಗುತ್ತೆ ಅಂತ ಆರಾಮಾಗಿರ್ಲಿ ಅನ್ನುವಂಥದ್ದು ನಮ್ದಿದು. ನೋಡಿ ಇಷ್ಟು ಬಂದಿದೆ ಕಾಯಿ ಆ ಮರದಲ್ಲಿ, ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದಕ್ ನಾವು ಮೈಸೂರು ಗುಂಡ ಅಂತಾನೆ ಕರಿತೀವಿ, ಅದ್ರದ್ದೇ ಒರಿಜಿನಲ್ ಹೆಸರು ಗೊತ್ತಿಲ್ಲ, ಆದ್ರೆ ನಾವು ಕರೆಯುವಂತ ನಮ್ ತಾತ ಇದ್ದಾಗ್ಲಿಂದನೂ ಮೈಸೂರು ಗುಂಡ ಅಂತಾನೆ ಹೇಳ್ತಾ ಇದ್ರು. ಹಾಗಾಗಿ ನಾವು ಅದ್ ಇವತ್ತಿಗೂನು ಅದೇ ಹೆಸರನ್ನೇ ನಾವು ಕರೆಯುವಂಥದ್ದು. ನೋಡಿ ಇಲ್ಲಿ ಬಂದಿದ್ದಂತ ತಂಗಿ ಮಗ ಈಗ ಸ್ನೇಹಿತರೆ, ಅವನು ಎಲ್ಲ ಆ ಕಡೆ ಹೋಗಿದ್ನಲ್ಲ ನೀರ್ ತಗೊಂಬರಕ್ಕೆ ಹೋಗಿದ್ದಾನೆ, ಓಡ್ ಬಂದ, ಎಲ್ಲ ಹೊಲ್ದ ಹತ್ರ ಹೋಗಿದೀವಿ ಅಂತ ಹೇಳಿ. ಹಾಗಾಗಿ ಈ ಮರದಲ್ಲಿ ಮಾತ್ರ ಬಿಡಲ್ಲ, ಪಕ್ಷಿಗಳೂನು ಅಷ್ಟೇನೆ. ಆದ್ರೆ ಇನ್ನೊಂದೇನಂದ್ರೆ ನಾವು ಊರಿಗೆಲ್ಲ ಹೋಗಿದ್ವಿ ನೋಡಿ, ನೀವು ದೇವ್ರದೆಲ್ಲ ಇದು ನೋಡಿದ್ರೆ ಗೊತ್ತಿರುತ್ತೆ ಸ್ನೇಹಿತರೆ. ಆ ಇದ್ರಲ್ಲಿ ಏನಂದ್ರೆ ನಾವು ಆ ಕಡೆಗೆ ಹೋಗ್ಬಿಟ್ರೆ ಮತ್ ನೋಡೋರು ಯಾರು ಇರಲ್ಲ, ಎಲ್ಲ ಕಿತ್ಕೊಂಡ್ ಹೋಗ್ಬಿಡ್ತಾರೆ. ಇನ್ ಇದನ್ನು ಬಿಡಲ್ಲ ಅನ್ನೋ ಒಂದ್ ಇದಕ್ಕೆ ಕಿತ್ಬಿಟ್ಟು ಹಣ್ಣಿಗೆ ಇಟ್ಟೋಗೋಣ ಅಂತ ಹೇಳಿ ಹಣ್ಣಿಗೆ ಇಟ್ಟಿದ್ವಿ. ತುಂಬಾನೇ ಚೆನ್ನಾಗ್ ಹಣ್ಣಾಗಿತ್ತು ಸ್ನೇಹಿತರೆ. ಆದ್ರೆ ಏನ್ ಗೊತ್ತಾ ಸ್ನೇಹಿತರೆ, ಇರ್ಲಿಲ್ಲ ಅಂತಂದ್ರೆ ನಾವು ದುಡ್ಡು ಕೊಟ್ಟು ತಂದು ತಿನ್ನುವಾಗ ಅದ್ರ ಬೆಲೆ ಎಷ್ಟಿದು ಏನು ಅನ್ನೋದು ಗೊತ್ತಾಗಿರುತ್ತೆ. ನನಗಂತೂ ತುಂಬಾನೇ ಎಲ್ಲದ್ರ ಬಗ್ಗೆ ಅಂದ್ರೆ ಅನ್ನೋದು ಸ್ನೇಹಿತರೆ. ಆಗಿನ ಹಣ್ಣಿಂದಾಗ್ಲಿ ನಾವ್ ಚಿಕ್ಕದೊಂದ್ ಪೀಚ್ ಅಂತದ ಇದನ್ ಒಂದ್ ಮರದಡಗ್ ಬಿದ್ದಿತ್ತಂದ್ರೆ ಅದನ್ನ ತಗೊಂಡ್ ಬರ್ತಿದ್ವಿ ಕೆಳಗ್ ಬಿದ್ದಿದ್ದು. ಹಾಗೇನೆ ದುಡ್ಡು ಕೊಟ್ಟು ತಗೊಂಡ್ ಬಂದಿರೋದುಂಟು. ಹಾಗೇನೆ ಸ್ಕೂಲಿಂದ ಬರೋ ಟೈಮಿಗೆ ಗಿಣಿಗಳು ಕಡ್ದ್ ಹಾಕಿರುತ್ತಲ್ಲ, ಗಿಣಿ ಕಚ್ಚಿದ ಹಣ್ಣು ತುಂಬಾ ರುಚಿಯಾಗಿರುತ್ತೆ ಅಂತ ಹೇಳಿ ಅದನ್ನ ತಿಂದಿದ್ದುಂಟು. ಎಲ್ಲ ಸುಮಾರು ಇದೆ ಸ್ನೇಹಿತರೆ, ಅದನ್ನ ಹೇಳ್ಕೊಳ್ತಾ ಹೋದ್ರೆ ಯಾರು ಕೇಳಲ್ಲ ಇವಾಗ. ಪರವಾಗಿಲ್ಲ ಸ್ನೇಹಿತರೆ, ಆ ತರದ್ದು ಸುಮಾರು ಉಂಟು. ನಮ್ಮ ಮಕ್ಳಿಗೆ ಆ ತರ ಏನಿಲ್ಲ ಸ್ನೇಹಿತರೆ. ಏನಕ್ಕಂದ್ರೆ ನಮ್ಮದ್ರಲ್ಲೇ ಬಿಡುತ್ತಲ್ವ ಹಣ್ಣು, ಅಮ್ಮ ಕೊಟ್ ಕಳ್ಸಿರ್ತಾರೆ, ಹಾಗಾಗಿ ಅವರು ತಿಂತಾರೆ, ಖುಷಿ ಪಡ್ತಾರೆ ಅಂತಾನೆ ಹೇಳ್ಬೋದು. ಆದ್ರೂನು ಇದು ಯಾವ ರೀತಿ ಬಂತು, ಹೇಗೆ, ಇದೆಲ್ಲದನ್ನು ಆ ಮಕ್ಳುಗಳಿಗೆ ತಿಳ್ಕೊಬೇಕು ಸ್ನೇಹಿತರೆ. ನನ್ಗೆ ಯಾವಾಗ್ಲೂ ನಾನು ಹೇಳ್ತಾ ಇರ್ತೀನಿ ಪ್ರತಿದಿನ, ನಮ್ಮ ಮಕ್ಳಿಗೆ ಯಾವ್ದೇ ಒಂದ್ ಇದು ಬಂತಂದ್ರೂ ನಾನು ಉದಾಹರಣೆ ಕೊಟ್ಟೆ ಹೇಳ್ತೀನಿ. ಯಾಕಂದ್ರೆ ಜೀವನದ್ದು ಏನಿದು ಅನ್ನುವಂಥದ್ದು ಚಿಕ್ಕಂದಿಂದನೇ ನಾವು ಒಂದು ಕಲ್ಸಿದ್ವಿ ಅಂದ್ರೆ ನಿಜವಾಗ್ಲೂ ಅವ್ರಿಗೆ ಮುಂದೆಲ್ಲದನ್ನು ಇದಾಗುತ್ತೆ ಸ್ನೇಹಿತರೆ. ಒಂದ್ ಕಲ್ಲು ಮಣ್ಣು, ಅಯ್ಯೋ ಮಣ್ಣು ಮುಟ್ಟಬಾರ್ದು, ಕಲ್ಲು ಇದು ಆಗುತ್ತೆ, ಈ ರೀತಿಯಾಗಿ ಎಲ್ಲ ನಾವು ಸೂಕ್ಷ್ಮವಾಗಿ ಎಷ್ಟು ಸೂಕ್ಷ್ಮವಾಗಿ ಇದನ್ ಮಾಡ್ತೀವಲ್ವಾ ಅಷ್ಟೇನೆ ಕಷ್ಟಗಳನ್ನ ಅನುಭವಿಸ್ಬೇಕಾಗುತ್ತೆ. ನಾವ್ ಎಷ್ಟು ಇದನ್ ಮಾಡಿ ಇವಾಗ ಚಿಕ್ಕಂದ್ನಲ್ಲಿ ಇದನ್ ಮಾಡ್ತೀವಲ್ವಾ, ಮುಂದಷ್ಟೇನೆ ಸುಖವಾಗಿರ್ತಾರೆ. ಹಾಗಾಗಿ ಎಲ್ಲದನ್ನು ಕಲಿಸ್ಬೇಕು ಸ್ನೇಹಿತರೆ ಮಕ್ಳುಗಳಿಗೆ. ನೋಡಿ, ಇದ್ರದ್ದೆಲ್ಲದನ್ನು ಅರಿವಿರ್ಬೇಕು, ಜ್ಞಾನ ಅರಿವಿರ್ಬೇಕಂತ ಹೇಳ್ತೀವಲ್ವಾ ಬೈಯೋ ಟೈಮಿಗೆಲ್ಲ, ನಿನ್ಗೇನ್ ಜ್ಞಾನ ಇಲ್ವೇನೋ, ಅರಿವಿಲ್ವಾ, ಅಷ್ಟು ಇದಿಲ್ವಾ, ತಲೆಗ್ ಬುದ್ಧಿ ಇಲ್ವಾ ಅಂತ. ಆ ರೀತಿಯಾಗಿ ಅದು ಚಿಕ್ಕಂದಿಂದನೇ ಅದು ಬಂದ್ಬಿಡ್ಬೇಕು ಸ್ನೇಹಿತರೆ. ಬಂತಂದ್ರೆ ಅವಾಗ ಅದು ಮುಂದೆ ಅವ್ರಿಗೆಲ್ಲದನ್ನು ಅರ್ಥ ಆಗ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ದೊಡ್ಡವನ್ ಬಂದ್ಬಿಟ್ಟು ಇಬ್ರುನು ಕಾಯಿ ಕೀಳೋದಕ್ಕೆ ಕಾಂಪಿಟೇಷನ್ ನೋಡಿ, ನಾನ್ ಕೀಳ್ಬೇಕು ಅಂತ ಇವನು, ಇವನ್ ನಾನ್ ಕೀಳ್ಬೇಕು ಅಂತ. ಕೆಳಗ್ ಬಿದ್ರೆ ಏಟ್ ಆಗ್ಬಿಟ್ರೆ ಕೆಟ್ಟೋಗ್ಬಿಡುತ್ತೆ, ಮಾವಿನಕಾಯಿ ಎಲ್ಲ ಬೇಡ ಅಂತ ಹೇಳಿ ಇದು ಮಾಡಿದ್ರೆ ಇವನ್ ಈ ಮರ ಬಿಟ್ಟ ಮೇಲ್ಗಡೆ ಮರಕ್ ಹೋಗ್ತಾ ಇದ್ದಾನೆ. ನೀನ್ ಇಲ್ಲೇನಾದ್ರೂ ಬಂದ್ರೆ ಏನು ಇಲ್ಲ ನೋಡು, ನಾನ್ ಈ ಮರದಲ್ಲಿ ಇರೋದೆಲ್ಲ ಕಿತ್ತಾಕ್ಬಿಡ್ತೀನಿ ಅಂತ. ಇವು ಪುಟ್ ಪುಟ್ ಮರಗಳಲ್ವಾ, ಪುಟ್ ಮರ ಅಂದ್ರೆ ಇದೇ ಎತ್ತರಕ್ಕೆ, ಆದ್ರೂನು ಹತ್ ಬಿಡ್ಬೋದಲ್ಲ. ಹಾಗಾಗಿ ಮರಕ್ಕೆ ಹತ್ತಿ ಕೀಳ್ತಾ ಇದ್ದಾನೆ. ಇಲ್ಲೂನು ಬಂದು ಕಡ್ಡಿ ತಗೊಂಡು ನೋಡಿ ಇದನ್ ಮಾಡ್ತಾ ಇದ್ದಾನೆ. ಅದಕ್ಕೆ ಇಬ್ರುನು ಇದನ್ ಮಾಡ್ತಾ ಇದಾರೆ ಸ್ನೇಹಿತರೆ. ನಮ್ ಚಿಕ್ಕಮ್ಮ ಎಲ್ಲಾ ಮಗ ಕಿತ್ಕೊಟ್ಟಂಗೆಲ್ಲ ಇದನ್ ಮಾಡ್ತಾ ಇದ್ರು. ಮೊಮ್ಮಕ್ಳಿಗೆ ಅಜ್ಜಿ ಜೊತೆಗೆ ಒಂದ್ ಖುಷಿ ಅಲ್ವಾ ಸ್ನೇಹಿತರೆ, ಒಂದು ಕಾಲ ಕಳೆದಾಗ ತುಂಬಾನೇ ಇದೆ ಅವ್ರ ಜೀವನದಲ್ಲಿ. ನಮ್ಮ ಜೀವನದಲ್ಲಿ ಯಾವಾಗ ನಮ್ಮ ಅಜ್ಜಿ ತಾತನ್ ಜೊತೆ ಆಗಿದ್ದೆ ಇದೆಲ್ಲ ಹೇಳ್ತೀನಲ್ವಾ, ಅದೇ ತರಾನೇ ಅವ್ರಿಗೂ ಇದು ಒಂಥರ ಅವ್ರ ಜೀವನದುದ್ದಕ್ಕೂ ಇದೊಂಥರ ಮೆಮೊರಿ ಖಂಡಿತವಾಗ್ಲೂನು ಇರುತ್ತೆ ಸ್ನೇಹಿತರೆ. ಹಾಗಾಗಿ ಈ ತರದ್ದಕ್ಕೆಲ್ಲ ನಾವು ಬಿಡ್ಬೇಕು ಸುಮ್ನೆ, ಇದನ್ನೆಲ್ಲ ಬಿಡದೆ ಬೇರೆ ಬೇರೆ ಏನೋ ಒಂದು ಇವಾಗಿನ ಇದ್ರಲ್ಲಿ ಸ್ನೇಹಿತರೆ ಏನು ಮಾಡೋದಿಕ್ಕಾಗಲ್ಲ. ಆದ್ರೆ ಏನಂದ್ರೆ ಈ ಸಲ ಮಾತ್ರ ತುಂಬಾ ಚೆನ್ನಾಗಿ ಕುರಿಗಳು ಹೋಗ್ತಾ ಇದೆ ನೋಡಿ, ಮನೆಗೆ ಹೋಗೋ ಟೈಮ್ ಅಲ್ಲಿ ಕಾಣಿಸ್ತಾ ಇದೆಯಾ. ಈ ಒಂದ್ ಇದ್ರಲ್ಲಿ ಅವರಿಗೆ ಒಂದು ಬೇಸಿಗೆ ಇದ್ರಲ್ಲಿ ಸಂಪೂರ್ಣವಾಗಿ ಒಂಥರ ಚೆನ್ನಾಗ್ ಅನ್ಭವಿಸಿದ್ರು ಅಂತಾನೆ ಹೇಳ್ಬೋದು.
ಇವ ಮುಂಚೆ ಎಲ್ಲ ಏನ್ ಮಾಡ್ತಿದ್ವಿ ಅಂದ್ರೆ, ಸ್ವಲ್ಪ ಅಮ್ಮನ್ಗೆ ಹುಷಾರಿಲ್ಲ, ಹಾಗೇನೆ ಸ್ವಲ್ಪ ಬಸ್ಸಿನ ವ್ಯವಸ್ಥೆ ಕಡಿಮೆ, ಅದು ಇದು ಅಂತ ಹೇಳ್ಬಿಟ್ಟು ಇದನ್ ಮಾಡಿ ಸ್ವಲ್ಪ ಹೋಗೋದ್ ಕಡಿಮೆ ಇರ್ತಿತ್ತು ಸ್ನೇಹಿತರೆ. ಏನಂದ್ರೆ ನಮ್ಮ ಯಜಮಾನ್ರ ಊರಲ್ಲಿ ಅಲ್ಲೇ ಇದ್ಬಿಡ್ತಾ ಇದ್ವಿ. ಈ ಸಲ ಬಂದ್ಬಿಟ್ಟು ಅಲ್ಲಿ ಊರಲ್ಲಿ ಸ್ವಲ್ಪ ಕೆಲ್ಸಗಳೆಲ್ಲ, ದೇವ್ರಿಗೆ ಹೋಗೋದಿತ್ತು, ಅದು ಇದು ಎಲ್ಲ ಕೆಲ್ಸಗಳಿತ್ತು. ಹಾಗಾಗಿ ಸ್ವಲ್ಪ ಅಲ್ಲೊಂದು 20 ದಿನ ಒಂದ್ ತಿಂಗ್ಳ ಹತ್ತತ್ರ ಅಂದ್ಬಿಡಿ ಉಳ್ಕೊಂಡಿದ್ರಿಂದ ಚೆನ್ನಾಗಿ ಎಲ್ಲದನ್ನು ಎಂಜಾಯ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಈ ಗುಡ್ಡ ಏನ್ ಸುತ್ತಾಡೋದು, ಹಾಗೇನೆ ಇದು ಕಟ್ಟೆ, ಕೆರೆ, ಕಾಡು, ಬೇಡು ಇದೆಲ್ಲ ಹೇಳ್ತೀವಲ್ವಾ, ಆ ತರದ್ದೆಲ್ಲ ಚೆನ್ನಾಗಿ ಅನ್ಭವಿಸಿದ್ರು ಅಂತಾನೆ ಹೇಳ್ಬೋದು. ಹಾಗೇನೆ ಇವತ್ತು ನಾವ್ ಏನೇ ಇದನ್ ಮಾಡ್ತಾ ಇದ್ರು ಅಂದ್ರೂನು ಸ್ನೇಹಿತರೆ, ಖಂಡಿತವಾಗ್ಲೂನು ಯಾರು ನೆನೆಸ್ತಾರೋ ಬಿಡ್ತಾರೋ ನನಗ್ ಗೊತ್ತಿಲ್ಲ ಸ್ನೇಹಿತರೆ. ನನಗೆ ಯಾವತ್ತೂ ನಮ್ ತಾತಾಜಿ ಏನ್ ಮಾಡಿದ್ರೋ ಏನ್ ಬಿಟ್ಟಿದಾರ ಅದನ್ನೆಲ್ಲ ಇದು ಮಾಡಕ್ ಹೋದ್ರು ಸ್ನೇಹಿತರೆ, ನಿಜವಾಗ್ಲೂನು ಇವತ್ತು ಖಂಡಿತವಾಗ್ಲೂ ಈ ಒಂದ್ ಹಣ್ಣು ತಿಂತಾ ಇದ್ರು ನಮ್ ತಾತನ್ನ ನೆನಪ್ ಮಾಡ್ಕೊಂಡು, ನಮ್ಮ ಅಜ್ಜಿನ ನೆನಪ್ ಮಾಡ್ಕೊಂಡ್ ಖಂಡಿತವಾಗ್ಲೂನು ತಿನ್ಬೇಕು ಸ್ನೇಹಿತರೆ. ಅಷ್ಟೇ ಇದು ನಾನು ಯಾವಾಗ್ಲೂನು ಅಷ್ಟೇ ನೆನಪ್ ಮಾಡ್ಕೊಳ್ತೀನಿ ಖಂಡಿತವಾಗ್ಲು. ಇದೆಲ್ಲ ಗಿಡಗಳಿಗೆ ನನ್ ಎಷ್ಟಂದ್ರೆ 5ನೇ ತರಗತಿ ಓದ್ತಾ ಇದ್ದೆ. ಎಷ್ಟೋ ಸಲ ವಿಡಿಯೋದಲ್ಲಿ ಹೇಳಿರ್ತೀನಿ ಸ್ನೇಹಿತರೆ, ನಿಮಿಗೂನು ಕೇಳಿ ಬೋರ್ ಅನ್ನಿಸ್ಬೋದು. ಖಂಡಿತವಾಗ್ಲೂನು ಏನಕ್ಕೆ ಹೇಳ್ತೀನಿ ಅಂದ್ರೆ ಸ್ನೇಹಿತರೆ, ನೋಡಿ ನಾವು ಬೆಳೆಸಿದಂಥದ್ದು ನಮಗೆ ಎಷ್ಟು ಒಂದು ಫಲ ಕೊಡುತ್ತೆ, ಎಲ್ಲಿವರೆಗೂನು ಅದಿರುತ್ತೆ ಅನ್ನೋದಕ್ಕೆ ಸಾಕ್ಷಿ ಸ್ನೇಹಿತರೆ, ಸಾಕ್ಷಿ ಉದಾಹರಣೆ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವತ್ ನಮ್ ತಾತ ಅವರು ಒಬ್ರು ದೃಷ್ಟಿಯಿಂದ ನೋಡ್ಲಿಲ್ಲ, ಇದನ್ನ ನಾನ್ ಮಾಡ್ಬೇಕು ಅನ್ನೋ ಒಂದ್ ಇದ್ರಿಂದ ಮಾಡೋದು ಸ್ನೇಹಿತರೆ. ಇವತ್ತು ನೋಡಿ ನಾವು ಅವ್ರ ಮೊಮ್ಮಕ್ಳು, ಅವ್ರು ನಮ್ಮ ಹೊಟ್ಟೆ ಒಳಗೆ ಇರುವಂತ ಮರಿ ಮಕ್ಳು, ಇದ್ ಮೊಮ್ಮಕ್ಳು ಈ ರೀತಿಯಾಗಿ ಹೇಳ್ತಾರಲ್ವಾ, ಎಲ್ರನ್ನೂ ತಿಂತಿದೀವಿ ಸ್ನೇಹಿತರೆ, ಎಲ್ರನ್ನೂ ಖುಷಿ ಪಡ್ತೀವಲ್ವಾ. ಹಾಗಾಗಿ ನೋಡಿ ಅವ್ರು ಮಾಡಿದಂತ ಅದಕ್ಕೇನೆ ಸ್ನೇಹಿತರೆ, ಒಂದ್ ಒಳ್ಳೇದ್ ಇದು ಮಾಡಿದಾಗ ಖಂಡಿತವಾಗ್ಲೂನು ಅದೊಂದ್ ಒಳ್ಳೆ ಫಲನೇ ಕೊಡುತ್ತೆ ಅಂತ ಹೇಳೋದಕ್ಕೆ ಇದೇನೆ ಅಂತಾನೆ ಹೇಳ್ಬೋದು. ಹಾಗೇನೆ ಎಲ್ಲ ಇಲ್ಲೂನು ಆಗುತ್ತೆ, ನಾವು ತುಂಬಾನೇ ಆಗುತ್ತೆ ಸ್ನೇಹಿತರೆ. ನಮ್ ತಾತ ಇರೋವರ್ಗುನು ಸ್ವಲ್ಪ ನಮಗೆ ಹಣ್ಣಿಗೆ ಇದು ತಗೊಂಡು ಎಲ್ಲ ಕೊಟ್ಬಿಡ್ತಾ ಇದ್ರು ಸ್ನೇಹಿತರೆ. ಒಂದೆರಡು ಗಿಡದಲ್ಲಿ ನಮಗ್ ತಿನ್ನೋದಕ್ ಬಿಡಿಸ್ಕೊಂಡು ಉಳ್ದಿದೆಲ್ಲ ಮಾರಾಟಕ್ಕೆ ಕೊಟ್ಬಿಡೋರು. ಇವಾಗ ಇದನ್ನ ಸರಿಯಾಗಿ ನೋಡ್ಕೊಂಡ್ಲಾರ್ದೆ ಇರೋದಕ್ಕೆ ಈ ರೀತಿ ಆಗಿದೆ. ನಮ್ಮ ಇದ್ರಲ್ಲೂ ಒಂದು 100 ಗಿಡ ಏನೋ ನಮ್ ತಾತ ಇಟ್ಟಿದಂಥದ್ದು. ಇವತ್ತಿಗೆ ಸ್ವಲ್ಪ ಇಷ್ಟೆಲ್ಲ ಉಳ್ದಿದೆ. ಇದ್ರದ್ದು ಆರೈಕೆ ಎಲ್ಲ ಮಾಡೋದು ಸ್ವಲ್ಪ ಕಡಿಮೆ ಆಗಿದೆ, ಹಾಗಾಗಿ ಈ ರೀತಿಯಾಗಿದೆ ಸ್ನೇಹಿತರೆ. ನನಗೆ ಖಂಡಿತವಾಗ್ಲೂ ಇದನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನುವಂಥ ತುಂಬಾ ಆಸೆ ಇದೆ ನನಗೆ. ನೋಡೋಣ ಸ್ನೇಹಿತರೆ. ನೋಡಿ ಈ ಮರದಲ್ಲಿದೆ ಎಷ್ಟು ದಪ್ಪ ಕಾಯಿ ಇದೆ ಗೊತ್ತಾ, ಒಂದೊಂದ್ ತೆಂಗಿನಕಾಯಿ ದಪ್ಪ ಈ ಮರದಲ್ಲಿದ್ರು ಸ್ನೇಹಿತರೆ. ಒಂದೇ ಒಂದ್ ಕಿತ್ಕೊಂಡಿದ್ದೆ, ನೋಡೋಣ ಇದು ಯಾವ ರೀತಿ ಇರುತ್ತೆ ಅಂತ. ತುಂಬಾ ಚೆನ್ನಾಗಿತ್ತು ಅದನ್ನದು, ಬರೇ ಖಂಡ ಹಣ್ಣು ಕಾಯಿ, ಆದ್ರೆ ಇನ್ನ ಹಣ್ಣಿಗೆ ಬಂದಿರ್ಲಿಲ್ಲ, ಚಟ್ನಿ ಮಾಡೋದಕ್ಕಾಗುತ್ತೆ ಅಂತ ಒಂದ್ ಕಾಯಿ ತಗೊಂಡ್ ಬಂದಿದ್ದೆ. ನಾವು ಊರಿಗೆ ಹೋಗಿ ಬರೋ ಅಷ್ಟ್ರಲ್ಲಿ ಈ ಮರದಗಳ್ದೆಲ್ಲ ಕಿತ್ಕೊಂಡ್ ಹೋಗಿದ್ರು ಸ್ನೇಹಿತರೆ, ಕಾಯಿಗಳು ಬಿಟ್ಟಿರ್ಲಿಲ್ಲ. ಈ ರೀತಿಯಾಗಿರುತ್ತೆ, ಏನ್ ಮಾಡೋದಕ್ಕಾಗಲ್ಲ. ಇರುವಂತದೇ ರೋಡ್ ಇದ್ರಲ್ಲಿ.
ಅಂದ್ರೆ ರಸ್ತೆ ಪಕ್ಕದಲ್ಲಿ ನಮ್ಮ ಹೊಲ ಇರುವಂತದ್ದು. ಹಾಗೇನೆ ಇನ್ನೊಂದೇನಂದ್ರೆ ನೋಡ್ಕೊಳ್ಳೋರಿಲ್ಲ, ಅದು ಒಂದು ಮೇನು ಸ್ನೇಹಿತರೆ. ಹಾಗಾಗಿ ಇಷ್ಟೆಲ್ಲ ಮಾವಿನಕಾಯಿ ಎಲ್ಲ ತಗೊಂಡು ಮನೆ ಕಡೆಗೆ ಹೊರಡ್ತಾ ಇದೀವಿ. ನನ್ ಮಗ ಬಂದ್ಬಿಟ್ಟು ನೋಡಿ ಇಲ್ಲಿ ಕೂತ್ಕೊಂಡಿದ್ದಾನೆ. ಈಗ ನಮ್ಮ ಮನೆ ಕಡೆಗೆ ಹೋಗುವಂತ ದಾರಿ ನೋಡಿ ಇಲ್ಲೇ ಸ್ನೇಹಿತರೆ, ಸ್ವಲ್ಪ ಕಾಣಿಸುತ್ತೆ. ನಮ್ಮ ಹೊಲದ ತಗಲಿಂದ ನಿಂತ್ಕೊಂಡು ನೋಡಿದ್ರೆ ನೋಡಿ ಅಲ್ಲಿ ಮರಗಳೆಲ್ಲ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ಮನೆಗಳು. ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಇಲ್ಲಿ ಹೊಲ ಕಾಣಿಸುತ್ತೆ. ಹೀಗೇನೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೊಂದು ವಿಡಿಯೋದಲ್ಲಿ.